R S S, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಇವತ್ತು ಮಾತಾಡೋಣ. ನನಗೊತ್ತು ಈ ರೀಲ್ ನೋಡೋಕ್ಕೂ ಮುಂಚೆ ಬಹಳ ಜನ ನನ್ನನ್ನು ಅನ್ಫಾಲೋ ಮಾಡ್ತಾರೆ ಅಂತ. ಆದ್ರೆ ನೀವ್ ಹಿಂದೂ ಆಗಿದ್ರೆ ಅಥವಾ ನೀವೊಬ್ಬ ಭಾರತೀಯ ಆಗಿದ್ರೆ ದಯವಿಟ್ಟು ಈ ರೀಲ್ನ ಒಮ್ಮೆ ಪೂರ್ತಿ ನೋಡಿ. ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸ್ಥಾಪಿಸಿದಂತಹ ಏಕೀಕೃತ ಸದೃಢ ಶಿಸ್ತಿನ ಮೌಲ್ಯ ಇರುವಂತಹ ಹಿಂದೂ ಸಮಾಜಕ್ಕೋಸ್ಕರ ಪ್ರಾರಂಭ ಆದಂತದ್ದೇ ಆರ್ ಎಸ್ ಎಸ್. ಇನ್ನು ಆರ್ ಎಸ್ ಎಸ್ ಜೊತೆಗೆ ಮೂವತ್ತಾರು ಸಂಘ ಪರಿವಾರಗಳಿದೆ. ಅಂದ್ರೆ ಒಂದು ಸಂಘವಾಗಿ, ಒಂದು ಮನೆಯಾಗಿ ಒಟ್ಟಿಗೆ ಕೆಲಸ ಮಾಡುವಂಥದ್ದು, ಒಂದೇ ಮೌಲ್ಯಗಳನ್ನ ಹಂಚಿಕೊಳ್ಳುವಂಥದ್ದು. ಸುಮ್ನೆ ಬೆಳಗ್ಗೆ ಎದ್ದು ಚಡ್ಡಿ ಹಾಕೊಂಡು ದಂಡ ಹಿಡ್ಕೊಂಡು ಡ್ರಿಲ್ ಮಾಡೋದಲ್ಲ. ಆರ್ ಎಸ್ ಎಸ್ ನ ಗೀತೆ ಕೇಳಿ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ. ಮಾತೃಭೂಮಿಯ ಸೇವೆಗಾಗಿ ಸಿದ್ಧ ಇರುವಂತಹ ಸ್ವಯಂ ಸೇವಕರಿವರು. ಕೈಯಲ್ಲಿ ಹಿಡ್ಕೊಂಡಿರೋ ದಂಡ ಯಾರನ್ನೋ ಹೊಡಿಬೇಕು ಅಂತ ಅಲ್ಲ. ಆರ್ ಎಸ್ ಎಸ್ ನ ಮೌಲ್ಯಗಳು ಯಾವತ್ತೂ ಅನ್ಯ ಧರ್ಮವನ್ನ ದ್ವೇಷಿಸಿ ಹಾಳು ಮಾಡಿ ಹಾಳುಗೆಡುವಿ ಅಂತ ಹೇಳ್ಕೊಟ್ಟಿದ್ದೇ ಇಲ್ಲ. ಈ ದಂಡ ಇರೋದು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ಶಿಸ್ತಿನ ಸಂಕೇತ, ಸೆಲ್ಫ್ ಕಂಟ್ರೋಲ್ನ ಸಂಕೇತ, ಸೆಲ್ಫ್ ಡಿಫೆನ್ಸ್ನ ಸಂಕೇತ, ಡಿಸಿಪ್ಲಿನ್ನ ಸಂಕೇತವೇ ಹೌದು, ಮೈಂಡ್ ಅಂಡ್ ಬಾಡಿ ಬ್ಯಾಲೆನ್ಸ್ನ ಸಂಕೇತ. ಅದಕ್ಕೆ ಎಲ್ಲ ಜಾತಿಯವರು ಕೂಡ ಒಂದೇ ಸಮ ಅನ್ನುವಂತಹ ಒಂದು ನೀತಿಯನ್ನ ಸಾರುವಂತಹ, ಮೌಲ್ಯವನ್ನ ಸಾರುವಂತಹ ಯೂನಿಫಾರ್ಮ್ನ ಹಾಕೊಂಡು ಒಂದೇ ಒಂದು ಇಂಚು ಆ ಕಡೆ ಈ ಕಡೆ ಹೋಗ್ತಾ ಇರೋ ಹಾಗೆ ಶಿಸ್ತಿಂದ ಲೈನ್ ಮಾಡಿ ಪ್ರತಿದಿನ ದೇಹ ದಾರ್ಢ್ಯದ ಜೊತೆಗೆ ಮನಸ್ಸನ್ನ ಕೂಡ ವೃದ್ಧಿ ಮಾಡಿಕೊಳ್ಳುವಂಥದ್ದೇ ಆರ್ ಎಸ್ ಎಸ್ನ ಪ್ರತಿ ಶಾಖೆಯ ಕೈಂಕರ್ಯ ಆಗಿದೆ. ಆರ್ ಎಸ್ ಎಸ್ನ ಮೊದಲ ಗುರಿ ಸಂಸ್ಕೃತಿ, ಸಂಸ್ಕಾರ, ಶಿಸ್ತು ಹಾಗೆ ಸಮಾಜ ಸೇವೆ. ಅದಕ್ಕೇನೆ ದೇಶದ ಉದ್ದಗಲಕ್ಕೂ ಸರಿಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಶಾಖೆಗಳಲ್ಲಿ ಲಕ್ಷಾಂತರ ಆರ್ ಎಸ್ ಎಸ್ ಸಂಘ ಕಾರ್ಯಕರ್ತರಿದ್ದಾರೆ. ಇನ್ನು ಸುಮ್ಮನೆ ಚಡ್ಡಿ ಹಾಕೊಂಡು ಓಡಾಡೋದಷ್ಟೇ ಆರ್ ಎಸ್ ಎಸ್ನ ಕೆಲಸ ಅಲ್ಲ. ವಿದ್ಯಾಭಾರತಿ ತರದ ಶಾಲೆಗಳಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಶಾಲೆಗಳಿದೆ. ಯೋಗ, ಧ್ಯಾನ, ಮೌಲ್ಯಯುತ ಶಿಕ್ಷಣ ಹಾಗೆ ನಮ್ಮ ಸಂಸ್ಕೃತಿಯನ್ನ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚು ಮಕ್ಕಳಿಗೆ ಹೇಳ್ಕೊಡ್ಲಾಗ್ತಾ ಇದೆ. ಗ್ರಾಮ ವಿಕಾಸ್ ಅಡಿಯಲ್ಲಿ ಗ್ರಾಮೀಣ ಉದ್ಯೋಗ ಆಗಿರ್ಬೋದು ಅಥವಾ ಗ್ರಾಮದ ಸ್ವಚ್ಛತೆ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ವಿಕಸನ ಆಗಿರ್ಬೋದು, ಇದರ ಮೇಲೆ ಕೆಲಸ ಮಾಡ್ತಾ ಇದೆ. ಏಕಲ್ ವಿದ್ಯಾಲಯ ಅನ್ನುವಂತಹ ಒಂದು ಗ್ರಾಮೀಣ ವಿದ್ಯಾಲಯದಲ್ಲಿ ಸರಿಸುಮಾರು ಒಂದು ಪಾಯಿಂಟ್ ಎರಡು ಲಕ್ಷ ವಿದ್ಯಾಲಯದಲ್ಲಿ ಎಷ್ಟೋ ಜನ ಗ್ರಾಮದಲ್ಲಿರುವಂತಹ ಮಕ್ಕಳಿಗೆ ಮೌಲ್ಯಯುತ ಶಿಕ್ಷಣ ಸಿಗ್ತಾ ಇದೆ. ಸ್ವದೇಶಿ ಮೂವ್ಮೆಂಟ್, ಆತ್ಮನಿರ್ಭರ್ ಮೂವ್ಮೆಂಟ್, ಈ ರೀತಿಯ ಎಷ್ಟೋ ರೀತಿ ಪ್ರಚಾರದಿಂದಾಗಿ ನಮ್ಮ ಗುಡಿ ಕೈಗಾರಿಕೆಗೆ, ನಮ್ಮ ಇಲ್ಲಿನ ಕಲಾವಿದರಿಗೆ, ಇಲ್ಲಿನ ಇಂಡಸ್ಟ್ರಿಗೆ ಕೆಲಸ ಸಿಗ್ತಾ ಇರೋದ್ರ ಜೊತೆಗೆ ನಮ್ಮ ಬ್ರ್ಯಾಂಡ್ಗಳಿಗೆ ಮೌಲ್ಯ ಹೆಚ್ಚಾಗ್ತಾ ಇದೆ.
ಎಷ್ಟೋ ನಾಯಕರನ್ನ ಇದು ಹುಟ್ಟುಹಾಕಿದೆ. ಅಷ್ಟು ಮಾತ್ರ ಅಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತನಲ್ಲೂ ಕೂಡ ಡಿಸಿಪ್ಲಿನ್ ಜೊತೆಗೆ ಒಂದು ನಾಯಕತ್ವದ ಗುಣಗಳನ್ನ ಅದು ಕಲಿಸಿಕೊಡ್ತಾ ಇದೆ. ರಾಖಿ ಕಟ್ಟಿ ಸಹೋದರ ಭಾವವನ್ನ ಇಡೀ ದೇಶದ ಎಲ್ಲೆಡೆ ಎಲ್ಲ ಜಾತಿಯವರಾಗಿರ್ಬೋದು, ಯಾವುದೇ ಪ್ರಾಂತ್ಯದಲ್ಲಾಗಿರ್ಬೋದು, ಏಕ ಭಾರತ್ ಶ್ರೇಷ್ಠ ಭಾರತ್ ಅಂತ ಸಾರ್ತಾ ಇದೆ. ಮಾತೃಭೋಜನದಿಂದ ಹಿಡಿದು ಎಲ್ಲ ರೀತಿಯ ಹಬ್ಬಗಳನ್ನ ಆಚರಣೆ ಮಾಡಿ ನಮ್ಮ ಬೇರುಗಳು, ನಮ್ಮ ಸಂಸ್ಕಾರವನ್ನ ಗಟ್ಟಿಯಾಗಿ ಹಿಡ್ಕೋಬೇಕು. ಹಿಂದೂ ಧರ್ಮದಲ್ಲಿ ಒಡಗು ಇರಬಾರ್ದು, ಯಾವುದೇ ರೀತಿಯ ಮನಸ್ತಾಪಗಳಿರಬಾರ್ದು, ಎಲ್ಲರನ್ನೂ ಮಾತೃಭಾವದಿಂದ ನೋಡ್ಬೇಕು ಅಂತ ಹೇಳ್ಕೊಡ್ತಾ ಇದೆ. ಹಾಗೆ ಆರ್ ಎಸ್ ಎಸ್ ನ ಮಹಿಳಾ ಶಾಖೆಯಲ್ಲಿ ಮಹಿಳೆಗೆ ಗೌರವ, ಸಮ್ಮಾನ ಹಾಗೆ ಸ್ವಾವಲಂಬನೆಗೆ ಬೇಕಾಗಿರುವಂತಹ ಎಲ್ಲ ಕೆಲಸಗಳು ಕೂಡ ನೆರವೇರ್ತಾ ಇದೆ. ಇನ್ನು ಸಮಾಜ ಸೇವೆ, ಪ್ಲಾಸ್ಟಿಕ್ ನಿರ್ಮೂಲನೆ, ನದಿಗಳನ್ನ ಕ್ಲೀನ್ ಮಾಡುದು, ಸ್ವಚ್ಛತೆ, ಟ್ರೈಬಲ್ ಅಥವಾ ರೂರಲ್ ಇಂಡಿಯಾಗೆ ಬಲವರ್ಧನೆ, ಈ ರೀತಿಯ ಎಷ್ಟೋ ರೀತಿಯ ಕೆಲಸಗಳನ್ನ ಮಾಡ್ತಾ ಇದೆ. Blood donation camps, health camps, ಹಾಗೆ ರೂರಲ್ ಡೆವಲಪ್ಮೆಂಟ್ ಕ್ಯಾಂಪ್ಸ್ ಇದೆಲ್ಲದನ್ನು ಆರ್ಗನೈಸ್ ಮಾಡ್ತಾನೆ ಇದೆ. ಇನ್ನು ಪ್ರವಾಹ ಬರಲಿ, ಭೂಕಂಪ ಬರಲಿ, ಕೋವಿಡ್ ಅಂತಹ ಪ್ಯಾಂಡಮಿಕ್ ಬರಲಿ, ಮೊದಲು ನಿಲ್ಲೋದು ಆರ್ ಎಸ್ ಎಸ್ ಕಾರ್ಯಕರ್ತರು ಅನ್ನೋದನ್ನ ನಾವು ಮರೆಯೋ ಹಾಗಿಲ್ಲ. ಕೋವಿಡ್ ಒಂದರಲ್ಲೇ ಅರವತ್ತೇಳು ಸಾವಿರ ಲೊಕೇಶನ್ಸ್ ಅಲ್ಲಿ ಭಾರತದ ಎಲ್ಲೆಡೆ ಕ್ಯಾಂಪ್ ನ ನಿರ್ಮಾಣ ಮಾಡಲಾಗಿತ್ತು. ಸರಿಸುಮಾರು ಐದು ಕೋಟಿಗೂ ಹೆಚ್ಚು ಫುಡ್ ಕಿಟ್ಗಳನ್ನ ಕೊಡಲಾಗಿತ್ತು. ಎಪ್ಪತ್ತ ಮೂರು ಲಕ್ಷಕ್ಕೂ ಹೆಚ್ಚು ರೇಷನ್ ಕಿಟ್ಗಳನ್ನ ಕೊಡಲಾಗಿತ್ತು. ಸಾವಿರಾರು ಐಸೋಲೇಷನ್ ಸೆಂಟರ್ಗಳನ್ನ, ವ್ಯಾಕ್ಸಿನೇಷನ್ ಸೆಂಟರ್ಗಳನ್ನ, ಮನೆ ಮನೆಗೂ ಹೋಗಿ ಊಟ, ನೀರು, ವ್ಯಾಕ್ಸಿನೇಷನ್ ಇವೆಲ್ಲವನ್ನು ಕೂಡ ಅವರೇ ನಿಂತು ಮಾಡಿದ್ರು ಈ ಸ್ವಯಂ ಸೇವಕರು. ಬಾಲ ಸಂಸ್ಕಾರದಿಂದ ಹಿಡಿದು ನದಿಗಳ ಸ್ವಚ್ಛತೆಯಿಂದ ಹಿಡಿದು ಗ್ರಾಮೀಣ ಅಭಿವೃದ್ಧಿಯಿಂದ ಹಿಡಿದು ಟ್ರೈಬಲ್ ಕಮ್ಯುನಿಟಿಯ ಅಪ್ಲಿಫ್ಟ್ಮೆಂಟ್ ಇಂದ ಹಿಡಿದು ಬಾರ್ಡರ್ಗಳಲ್ಲಿ ಕೂಡ ಭಾರತದ ಏಕೀಕರಣಕ್ಕೋಸ್ಕರ ನೂರು ವರ್ಷದಿಂದ ದುಡಿತಾ ಇರುವಂತಹ ನಿಸ್ವಾರ್ಥ ಸಂಘಟನೆ ಅಂದ್ರೆ R S S. R S S ನ ಶುರು ಮಾಡಿದ್ದೆ ಹಿಂದೂಗಳು ತಮ್ಮ ಮೌಲ್ಯಗಳನ್ನ ಅರ್ಥ ಮಾಡಿಕೊಂಡು ಒಟ್ಟಿಗೆ ಬರ್ಲಿ, ನಾವು ಶುಕ್ರವಾರನೋ ಭಾನುವಾರನೋ ಒಟ್ಟಿಗೆ ಸೇರೋದಿಲ್ಲ, ಹೀಗಾದ್ರೂ ಒಟ್ಟಿಗೆ ಸೇರ್ಲಿ ಅನ್ನುವಂತಹ ಪ್ರಯತ್ನದಿಂದ. ಆರ್ ಎಸ್ ಎಸ್ ನ ಮೂರ್ ಸಲ ಬ್ಯಾನ್ ಮಾಡೋ ಪ್ರಯತ್ನ ಈ ಹಿಂದೆ ಕೂಡ ಆಗಿತ್ತು. ಒಂದ್ಸಲ ಗಾಂಧಿ ಹತ್ಯೆ ಆದಾಗ ಇದಕ್ಕೆ ಆರ್ ಎಸ್ ಎಸ್ ಕಾರಣ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಬ್ಯಾನ್ ಮಾಡಕ್ ಹೋದ್ರು. ಆದ್ರೆ ಯಾವುದೇ ರೀತಿ ಪ್ರೂಫ್ ಇಲ್ದಿರೋ ಕಾರಣ ಆ ಬ್ಯಾನ್ ರಿವೋಕ್ ಆಯ್ತು. ಅನಂತರ ಇಡೀ ಡೆಮೋಕ್ರಸಿನೇ ತಲೆಕೆಳಗಾಗಿ ಯಾರಿಗೂ ಸ್ವತಂತ್ರನೇ ಇಲ್ದಿದ್ದಂತಹ ಎಮರ್ಜೆನ್ಸಿ ರೂಲ್ ಟೈಮಲ್ಲಿ ಮತ್ತೊಂದ್ಸಲ ಬ್ಯಾನ್ ಮಾಡೋ ಪ್ರಯತ್ನ ಆಯ್ತು, ಅದು ಕೂಡ ನಡೀಲಿಲ್ಲ. ಮತ್ತೊಂದ್ಸಲ ಬಾಬ್ರಿ ಮಸೀದಿ ಧ್ವಂಸದ ಸಮಯದಲ್ಲಿ ಆ ಒಂದು ಪ್ರಯತ್ನ ಆಯ್ತು, ಅದು ಕೂಡ ನಡೀಲಿಲ್ಲ. ಕೊನೆಗೂ ಇವತ್ತು ಅಯೋಧ್ಯೆಯನ್ನ ಕಟ್ಟಾಗಿದೆ. ಜೈ ಶ್ರೀರಾಮ್, ಜೈ ಭಾರತಾಂಬೆ, ವಂದೇ ಮಾತರಂ ಅಂತ ಹೇಳ್ತಾ ನೂರು ವರ್ಷವನ್ನ ಕಳೆದಿದ್ದೀವಿ. ಒಂದು ವಿಷಯನ ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಸನಾತನ ಧರ್ಮದಲ್ಲಾಗಿರ್ಲಿ, ಅದನ್ನ ಪ್ರತಿಪಾದಿಸುವಂತಹ ಆರ್ ಎಸ್ ಎಸ್ ಅಂತ ಶಾಖೆಗಳಲ್ಲಾಗಿರ್ಲಿ, ಡಿಸಿಪ್ಲಿನ್, ಏಕೀಕರಣ, ಸಂಸ್ಕಾರ, ಸಂಸ್ಕೃತಿ, ಸಮಾಜ ಸೇವೆ ಇದ್ರ ಬಗ್ಗೆ ಹೇಳ್ಕೊಡ್ತಾರೆ ಹೊರತು ಹೊಡಿ ಬಡಿ ಕೊಚ್ಚು, ನನ್ನ ದೇವರೇ ಶ್ರೇಷ್ಠ, ಬೇರೆ ಧರ್ಮವನ್ನ ದ್ವೇಷ ಮಾಡುವಂತ ಎಲ್ಲೂ ಹೇಳ್ಕೊಡೋದಿಲ್ಲ. ಲಕ್ಷಾಂತರ ಜನ ಇರುವಂತಹ ಸಂಘಟನೆಯಲ್ಲಿ ಅಲ್ಲೋ ಇಲ್ಲೋ ಯಾರೋ ಒಬ್ಬರು ತಪ್ಪು ಮಾಡಿದ್ದಕ್ಕೆ ಇಡೀ ಶಾಖೆಯ ಮೇಲೆ ತಪ್ಪು ಹೊರಿಸೋದು ಎಷ್ಟು ಸರಿ ಹೇಳಿ?
ಹಾಗೆ ನಿಜವಾಗ್ಲೂ ಆರ್ ಎಸ್ ಎಸ್ ಅನ್ನುವಂತ ಒಂದು ಸಂಘ ತಪ್ಪು ಮಾಡಬೇಕು, ದೇಶವನ್ನ ಕೆರಳಿಸ್ಬೇಕು ಅಂತ ಯೋಚನೆ ಮಾಡಿದ್ರೆ ಇಷ್ಟೆಲ್ಲಾ ಸಾವಿರ ಶಾಖೆಗಳು ಇರೋ ಒಂದು ಸಂಘಟನೆಗೆ ಅದು ಕಷ್ಟನೇ ಅಲ್ಲ. ಆದ್ರೆ ಅದು ಆರ್ ಎಸ್ ಎಸ್ನ ಉದ್ದೇಶ ಅಲ್ಲ. ನಮ್ಮ ಧರ್ಮವನ್ನ ಪ್ರೀತಿಸ್ತೀವಿ ಅಂದ ಮಾತ್ರಕ್ಕೆ ಬೇರೆ ಧರ್ಮವನ್ನ ದ್ವೇಷಿಸಬೇಕು ಅಂತ ಯಾವ ಸಂಘಟನೆನೂ ನಮ್ಮಲ್ಲಿರುವಂತಹ ಸಂಘಟನೆ ಹೇಳ್ತಾ ಇಲ್ಲ, ಪ್ರತಿಪಾದಿಸ್ತಾ ಇಲ್ಲ. ಅದನ್ನ ಯಾವ ಹಿಂದೂ ಕೂಡ ನಂಬೋದು ಇಲ್ಲ. ಸೊ ಹಿಂದೂಗಳೇ, ಯಾವುದೋ ಒಂದು ಸಂಘಟನೆಯನ್ನ, ಸಂಘ ಪರಿವಾರವನ್ನ ದ್ವೇಷ ಮಾಡೋಕ್ಕೂ ಮುಂಚೆ ದಯವಿಟ್ಟು ಅದರ ಹಿನ್ನೆಲೆಯನ್ನ ಅರ್ಥ ಮಾಡ್ಕೊಳ್ಳಿ.